ನಾನು ಬಿಡುವಿಲ್ಲದೆ ಇರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ನನಗೆ ದೇಹಲಿ ಪಟ್ಟದಲ್ಲಿ ಎರಡು ಇಲಾಖೆ ನಡೆವ ನಿರ್ವಹಣೆ ಮಾಡೋದು ದೊಡ್ಡ ಸವಾಲು ಯಾಕೆಂದ್ರೆ ನನಗೆ ಮತ ಕೊಟ್ಟಿರ್ತಕ್ಕಂಥ ಇವತ್ತು ದೆಹಲಿಗೆ ಕಳಿಸಿರ್ತಕ್ಕಂಥವ್ರು ನೀವುಗಳು ನಾನು ನಿಮ್ಗಳ ಕಷ್ಟಗಳನ್ನು ಅರಿದ್ರೆ ನಾನು ಬೇರೆ ಆಗಲ್ಲ ಕೆಲಸ ಅದಕ್ಕೋಸ್ಕರ ಬಿಡುವಿಕೆ ಇರತಕ್ಕಂಥ ಕಾರ್ಯಕ್ರಮದಲ್ಲೂ ಇದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಮ್ಮ ಕಾರ್ಯಕರ್ತರು ಇರ್ಬೋದು ನನ್ನ ಮತ ಕೊಟ್ಟಂತ ಯಾರೇ ಇರಲಿ ಯಾವ ಪಕ್ಷಗಳು ಇರಲಿ ಎಲ್ಲರ ಒಂದು ಕಷ್ಟ ಸುಖಗಳನ್ನ ಕೇಳಿ ಮಾಡಿದ್ದೇನೆ ನಾನು ನಮ್ಮ ಇಲ್ಲಿ ಇದು ಅಫಿಷಿಯಲ್ ಕಾರ್ಯಕ್ರಮ ಏನಿಲ್ಲ ಇಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತೀನಿ ಇಲ್ಲಿ ಪ್ರಶ್ನೆ ನಾವು ಜನತಾ ದರ್ಶನವನ್ನ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇನೆ ಅಧಿಕಾರಿಗಳೆಲ್ಲ ಇರಬೇಕು ಅಂತೇಳಿ ಆದ್ರೆ ನಿನ್ನೆ ದಿನ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಜನತಾ ದರ್ಶನವನ್ನ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲ ಜಿಲ್ಲಾ ಮಂತ್ರಿಗಳು ಇಲ್ಲ ಮುಖ್ಯಮಂತ್ರಿಗಳಿಗೆ ಮಾತ್ರ ಇವತ್ತು ಜನತಾ ದರ್ಶನ ಮಾಡ್ತಕ್ಕಂಥ ಅಧಿಕಾರ ಅಂತೇಳಿ ನೆನ್ನೆ ಒಂದು ಸುತ್ತೋಲೆ ಹೊರಡಿಸಿ ಅಧಿಕಾರಿಗಳಿಗೆ ಬರದೇ ಇರಬಹುದು ಬರದೇ ಇರತಕ್ಕಂಥ ಸಣ್ಣ ತಂದ್ರು ನಡ್ಕೊಂಡಿದ್ದಾರೆ ಇದೇ ನನ್ನ ಮನೆ ಕಾರ್ಯಕ್ರಮ ಅಲ್ಲ ಜನಗಳ ಕಷ್ಟ ಸುಖ ಕೇಳಲಿಕ್ಕೆ ಕೇಂದ್ರದ ಒಬ್ಬ ಮಂತ್ರಿ ಆಗಿ ಲೋಕಸಭಾ ಸದಸ್ಯನಾಗಿ ಇಲ್ಲಿ ಏನ್ ಬಂದಿದ್ದೇನೆ ಅಧಿಕಾರಿಗಳಿಗೆ ದೋಷ ಕೊಡೋದಿಲ್ಲ ಅಧಿಕಾರಿಗಳು ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ನಡ್ಕಬೇಕಾಗ್ತದೆ ಅದರಿಂದ ನಾನು ಅಧಿಕಾರಿ ದೋಷ ಕೊಡಲ್ಲ ಆದ್ರೆ ಸರ್ಕಾರ ಇಲ್ಲಿರ್ತಕ್ಕಂಥವ್ರು ಯಾವ ಮಟ್ಟಕ್ಕಿದ್ದಾರೆ ಜನಕ್ಕೆ ನಿಮ್ಗೆ ಅರ್ಥ ಆಗುತ್ತೆ ನನ್ನ ಅಭಿಪ್ರಾಯ ಅದರಿಂದ ನಮ್ಮ ಜೊತೆಲಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರು ಇದ್ದೀರಿ ನೀವು ಅಧಿಕೃತವಾಗಿ ಇಲ್ಲೇ ಕೊಡ್ಬೋದು ಇತ್ತು ಅಂದ್ರೆ ಇಲ್ಲಿ ಸರ್ಕಾರಿ ಕಾರ್ಯಕ್ರಮ ಅಲ್ಲ ಇದು ಕಷ್ಟ ಸುಖನ ಕೇಳಿಕೆ ಬಂದಿದ್ದಾರೆ ನೀವುಗಳು ನಿಮ್ಮ ನಿಮ್ಮ ತಾಲೂಕಿನ ಸಮಸ್ಯೆಗಳು ನೀವು ಅರ್ಥ ಒಳ್ಳೇದಿಲ್ಲ ಏನೇನು ಸಮಸ್ಯೆಗಳಿದೆ ಅದಕ್ಕೆ ಯಾವ ರೀತಿ ನಾವು ಸ್ಪಂದಿಸಬೇಕು ನೀವು ನೀವು ನಮ್ಮ ಕಾರ್ಯಕರ್ತರು ಭೇಟಿ ಮಾಡಿದ್ರೆ ಜನರಿಗೆ ಭೇಟಿ ಮಾಡಿದ್ರೆ ನಿಮಗೂ ಅದರ ಮಾಹಿತಿ ದೊರಕಿನ ದೃಷ್ಟಿಯಿಂದ ಕಾರ್ಯಕರ್ತರುಗಳು ಇಲ್ಲಿ ಗುಂಪು ಮಾಡಬೇಡಿ ನಮ್ಮ ಸಾಧ್ಯ ಆದಷ್ಟು ನಮ್ಮ ವಿಕಲ್ ಚೇತಾರೆ ಹಗ್ಗು ವಿಕಲ್ ನಿಮಗೆ ನಾನು ಅಲ್ಲೇ ಬಂದು ಸ್ವೀಕಾರ ಮಾಡ್ತೀನಿ ಮೆಟ್ಲತ್ತು ಬರೋಕ್ಕಾಗಲ್ಲ ಇಲ್ಲಿ ಯಾರ್ಯಾರು ಭೇಟಿ ಮಾಡೋಕೆ ಈಗಾಗಲೇ ಬಹುಶಃ ನಮ್ಮ ಕೌಂಟರ್ಗಳು ಓಪನ್ ಮಾಡಿದ್ದು ಒಂದು ಹತ್ತು ಕೌಂಟರ್ನಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚಿನ ಒಂದು ನಮ್ಮ ಬಂಧನಗಳು ಮುನ್ನೂರಕ್ಕೂ ಹೆಚ್ಚಿನ ಒಂದು ಮನವಿಯನ್ನು ಸಲ್ಲಿಸಿದ್ದೀರಿಗಾಗಲೇ ನಾವು ನೀವು ಏನ ಮನವಿ ಸಲ್ಲಿಸಿದ್ದೀರಿ ಅದು ಕಂದಾಯ ಇಲಾಖೆ ಪೊಲೀಸ್ ಇಲಾಖೆ ಇರಲಿ ಆರೋಗ್ಯದ ಸಮಸ್ಯೆಗಳೇನಿದೆ ಅದಕ್ಕೆ ಏನು ಪರಿಹಾರವನ್ನು ತಂದುಕೊಳ್ಬೇಕಾಗ್ತದೆ ಇದು ಎಲ್ಲವನ್ನ ನಾನು ಗಮನಿಸ್ತೀನಿ ಆದ ನಂತರ ನಾನು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಾನು ಮುಂದೆ ನನ್ನದೇ ಆದಂತಹ ಒಂದು ಚಿಂತನೆ ಇಟ್ಕೊಂಡಿದ್ದೇನೆ ಯಾಕೆಂದ್ರೆ ಇನ್ನು ಕೇಂದ್ರ ಸರ್ಕಾರ ರಚನೆಯಾಗಿ ಸುಮಾರು ಇಪ್ಪತ್ತಿಪ್ಪ ನಮ್ಮ ಯುವಕರಿಗೆ ಉದ್ಯೋಗ ದೊರಕತಕ್ಕಂಥದ್ದು ಮಹಿಳೆಯರಿಗೆ ಉದ್ಯೋಗ ದೊರಕಬೇಕಾಗಿದೆ ಅದಕ್ಕೆ ಕೆಲವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ ಒಂದು ರಾತ್ರಿಯಲ್ಲಿ ಇದೆಲ್ಲ ತರಲಿಕ್ಕಾಗುದಿಲ್ಲ ಅದೊಂದು ಭಗವಂತ ನಿಮ್ಮ ಆಶೀರ್ವಾದ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಬಹುಶಃ ಮಂಡ್ಯ ಜಿಲ್ಲೆ ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಕರ್ನಾಟಕ ರಾಜ್ಯ ಇರ್ಬೋದು ಇದು ಒಂದು ಭಾಗ ಮತ್ತೆ ದೇಶದ ಮಟ್ಟದಲ್ಲೂ ನನಗೆ ಇರ್ತಕ್ಕಂಥ ಒಂದು ಜವಾಬ್ದಾರಿ ಲಕ್ಷಾಂತರ ಉದ್ಯೋಗಗಳನ್ನ ಸೃಷ್ಟಿ ಮಾಡತಕ್ಕಂಥದ್ದು ದೇಶದ ಒಂದು ಆರ್ಥಿಕ ಪ್ರಗತಿಯನ್ನ ಮೇಲೆ ತರತಕ್ಕಂಥದ್ದು ಜವಾಬ್ದಾರಿ ಇದೆ ನೀವು ನನ್ನ ಆಶೀರ್ವಾದ ಮಾಡಿದ್ದೀರಿ ಶಾಸಕ ಲೋಕಸಭೆ ಸದಸ್ಯನಾದ್ರೆ ನಮ್ಮ ಜಿಲ್ಲೆಗೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಅಂಥಾಭಿಮಾನದಲ್ಲಿ ನಾನು ಚುನಾವಣೆ ಮತ ಕೇಳಕ್ ಬರದೇ ನನ್ನನ್ನ ನನ್ನನ್ನು ಗೆಲ್ಲಿಸಿ ಮಠದಲ್ಲಿ ಗೊತ್ತಿ ಮತ್ತೆ ಈ ಶಕ್ತಿಯನ್ನು ತುಂಬಿ ಕೇಳಿದ ಸರ್ಕಾರದಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಿ ಇವತ್ತು ನೀವು ಋಣಾಂತರಿಸ ನಾನು ಮಾಡಬೇಕಾದಂಥ ನನ್ನ ಕರ್ತವ್ಯ ಇಲ್ಲ ಅದರಿಂದ ಇವತ್ತು ನಮ್ಮ ಕಾರ್ಯಕರ್ತರು ನಮ್ಮ ಜನತೆ ಬರಲಿಕ್ಕೆ ಒಂಚೂ ಜಾಗ ಬಂದ್ಬಿಡಿ ನೀವು ಎಲ್ಲ ಇಲ್ಲಿ ಮುತ್ಕೊಂಡ್ಬಿಟ್ರೆ ಅವ್ರು ಬರೋದ ಕಷ್ಟ ಆಮೇಲೆ ಕೆಲಸ ಆಗಲ್ಲ ನಾನು ಬಂದಿದ್ದಕ್ಕೂ ಏನಪ್ಪ ಸುಮ್ಮನೆ ಐವತ್ತು ಜನ ಅವ್ರಿಗೆ ಬೇಕಾದ್ರೂ ಮುಂದೆ ನಿಲ್ಲಿಸ್ಕೊಂಡ್ಬಿಟ್ಟು ನಾವು ಬಂದು ಇಲ್ಲಿ ಕಷ್ಟ ಇರೋದಕ್ಕೆ ಟೈಮ್ ಕೊಡಲಿಲ್ಲ ಅಂತ ನೀವು ಬೇಜಾರು ಮಾಡ್ಕೊಂಡು ಹೋದರೆ ನಾನು ಮಾಡಿದ್ದಕ್ಕೂ ಸಾರ್ಥ ಆಗೋಲ್ಲ ಅದರಿಂದ ನಮ್ಮ ಕಾರ್ಯಕರ್ತರಿಗೆ ಹೇಳ್ತೀನಿ ಶಾಸಕರುಗಳು ಇಲ್ಲಿ ಈ ನುಡಿದವರೆಲ್ಲ ಸ್ವಲ್ಪ ಜಾಗ ಬಿಟ್ಟರೆ ಅವರೆಲ್ಲ ಬರ್ಲಿ ಆಮೇಲೆ ನಿಧಾನ ನಿಮ್ ಜೊತೆ ನಿಮ್ ಕಷ್ಟ ಕೇಳ್ತೀನಿ